ಇವತ್ತು ವಿಶೇಷವಾಗಿ ಈ ಎಲ್ಲ ನಮ್ಮ ಕಡಕೋಳದ ಮಡಿವಾಳೇಶ್ವರ ತತ್ವ ಪದಗಳನ್ನ ಜನಮಾನಸಕ್ಕೆ ಮುಟ್ಟಿಸೋದು ಯೂಟ್ಯೂಬ್ ಮುಖಾಂತರವಾಗಿ. ನಮ್ಮ ಅಪ್ಪವ್ರ ಕಾರ್ಯಕ್ರಮ, ಕಡಕೋಳ ಅಪ್ಪದ ಕಾರ್ಯಕ್ರಮ ಎಲ್ಲೇ ಇದ್ರೂ ಸಹಿತ ಗುರು ಸೇವೆ ಮಾಡಿದರೆ ಇಹದಲ್ಲಿ ಸುಖ ಉಂಟು ಅನ್ನುವಂತ ರೀತಿ ಒಳಗ ಯಾವಾಗಲೂ ಗುರು ಸೇವೆ ಮಾಡ್ತಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಮಾಲಕರಾಗಿರ್ತಕ್ಕಂಥ ಅಂಬರೀಶ್ ಸುಬೇದಾರ್ ಕಡ್ಕೊಳ್ಳೋರು ಇವತ್ತು ಅವರ ಹುಟ್ಟುಹಬ್ಬ ಇರೋದ್ರಲ್ಲಿಂತ ನಮ್ಮ ಧರ್ಮ ಅದು. ಯಾಕಂತಂದ್ರೆ ಗುರುತಾದ ಬಳಿಕ ಅದನ್ನು ಶುಭಾಶಯ ತಿಳಿಸೋದು. ಅಂಬರೀಷ ಸುಬೇದಾರ್ ಕಡ್ಕೊಳ್ಳೋರು ಬಂದು ನಮ್ಮ ಕಡಕೋಳದ ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಎಲ್ಲೇನ ಇದೆ ಬಾ. ನಿನ್ನೆ ವಿಡಿಯೋ ತುಂಬಾ ಹೆಂಗ ಹೆಂಗ್ ಕೂತಿರಿ ಹಂಗಂಗ್ ಚಲೋ ಬಂದವ, ಬಹಳ ಚಂದ. ಚಪ್ಪಾಳಿ ತಟ್ರಿ ನಿಮ್ಮ ವಿಡಿಯೋ ಮಾಡ್ಯಾನ.
ಅಂಬರೀಶ್ ಸುಬೇದಾರ್ ಅವರ ಇವತ್ತ ಜನ್ಮದಿನ ಇರುವುದರಿಂದ ಎಲ್ಲರ ಕಡೆಗೆ ಅವರಿಗೆ ಆಯುರಾರೋಗ್ಯವನ್ನು ಕೊಟ್ಟು ರೇಣುಕಾದೇವಿ ಜೋರಾದ ಚಪ್ಪಾಳೆ ಒಂದಿಗೆ ಇಡೀ ಮಾಣಶಿವಣಿಗೆ ಗ್ರಾಮದ ಎಲ್ಲ ಜನಬಂಧುಗಳ ಪರವಾಗಿ ಜನಬಂಧುಗಳ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಹೃದಯಪೂರ್ವಕವಾದಂತಹ ಅಭಿನಂದನೆಗಳು ಅಂಬರೀಶ್ ಸುಬೇದಾರ್ ಅವರಿಗೆ.
ಬನ್ನಿ.
ಇಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮವನ್ನ ಇಡೀ ಒಂದು ಕರ್ನಾಟಕದಾದ್ಯಂತವಲ್ಲದೆ ಇಡೀ ದೇಶದ ಆದ್ಯಂತ ಸುದ್ದಿಯನ್ನ ಪ್ರಸಾರಣವನ್ನ ಮಾಡ್ತಕ್ಕಂಥ ಈ ಅಂಬರೀಶ್ ಕಡ್ಕೋಳ್ ಇವರ ಒಂದು ಸೇವೆಯಿಂದ ಜನಮಾನಸದಲ್ಲಿ ಇವತ್ತ ಮಾಣಶಿವಣಿಗೆ ಗ್ರಾಮದ ಪುರಾಣ ಆಗಿರಬಹುದು, ವಿಚಾರಧಾರೆಗಳಾಗಿರಬಹುದು, ಧಾರ್ಮಿಕ ಕಾರ್ಯಗಳನ್ನ ಹಮ್ಮಿಕೊಳ್ಳುವುದರ ಮೂಲಕವಾಗಿ ಆ ಸೇವೆಯನ್ನ ಮಾಡ್ತಕ್ಕಂಥ ಯುವಕನಿಗೆ ಮುಂದೊಂದು ಕಾಲದಲ್ಲಿ ರೇಣುಕಾ ಯಲ್ಲಮ್ಮ ದೇವಿ ಅವನಿಗೆ ಒಳಿತನ್ನ ಮಾಡಲಿ ಅನ್ನೋದರ ಮೂಲಕವಾಗಿ ಇವತ್ತ ಅವರ ಜನ್ಮದಿನದ ದಿನವಾಗಿರುವುದರಿಂದ ಮಾಣಶಿವಣಗಿಯ ಗ್ರಾಮದ ಯುವ ಬಳಗದ ವತಿಯಿಂದ ಅವರನ್ನ ಸತ್ಕರಿಸಲಾಗುತ್ತದೆ ಜೋರಾದ ಚಪ್ಪಾಳೆ ಒಂದಿಗೆ.
ಯಾರ್ಯಾರು ಡೈರಿ ಮೇಲೆ ತಂದಿರಿ ಕೊಡ್ರಿ, ಯಾರು ತಂದಿಲ್ಲ ಅವನ ಬಳಿ ಇಸ್ಕೊಂಡು ಹೋಗ್ರಿ. ನೂರಾರು ವರ್ಷ ಸುಖವಾಗಿ ಬಾಳ್ಲೆ ಅಂತ ತಿಳ್ಕೊಂಡು ಕಡ್ಕೊಳ್ಳಪ್ಪ ಅವರು ಆಶೀರ್ವಾದ ಮಾಡಿದ್ದಾರೆ. ಅವರ ಬದುಕಿಗೆ ಸದಾಕಾಲ ಒಳ್ಳೆಯದಾಗಲಿ ಅಂತ ಹೇಳಿ ಈಗ ಮುಂದಿನ ಕಾರ್ಯಕ್ರಮ ಮತ್ತೇನ್ ಹೇಳೋದನ್?
ಅದೇ ರೀತಿಯಾಗಿ ಸತ್ಯಪ್ಪ ಯಮನಪ್ಪ ಕುಸ್ತಿ ಚೌಕಿ ಮಠದ ಶ್ರೀಗಳಿಗೆ ನೂರು ಹಾಗೂ ನಿಂಗಣ್ಣ ಶಾಸ್ತ್ರಿ ಅವರಿಗೆ ನೂರು ನೂರು ರೂಪಾಯಿ ಕಾಣಿಕೆಯನ್ನು ನೀಡಿದ್ದಾರೆ, ಭಕ್ತಿ ಕಾಣಿಕೆ. ಅನಂತರಂತ ಧನ್ಯವಾದಗಳು ಅವರಿಗೂ ಕೂಡ. ಹೌದು.